ದಾವಣಗೆರೆ ಶಿಕ್ಷಕಿಗೆ ಡಿಜಿಟಲ್ ಅರೆಸ್ಟ್ ಮಾಡಿ 22.40 ಲಕ್ಷ ವಂಚಿಸಿದ ಸೈಬರ್ ಕಳ್ಳ ಹಾಸನದಲ್ಲಿ ಬಂಧನ. ಹಾಸನದಲ್ಲಿ ಕುಳಿತು ದಾವಣಗೆರೆ ಶಿಕ್ಷಕಿಗೆ ಡಿಜಿಟಲ್ ಅರೆಸ್ಟ್, 22 ಲಕ್ಷ ಪಂಗನಾಮ ಹಾಕಿದ ಸೈಬರ್ ಕಳ್ಳ. ಶಾಲಾ ಶಿಕ್ಷಕಿಯ ಡಿಜಿಟಲ್ ಅರೆಸ್ಟ್ ಮಾಡಿ 22.40 ಲಕ್ಷ ರೂಪಾಯಿ ಸುಲಿಗೆ ಮಾಡಿದ ಸೈಬರ್ ಕಳ್ಳನನ್ನ ಪೊಲೀಸರು ಪತ್ತೆ ಹಚ್ಚಿ ಬಂಧಿಸಿದ್ದಾರೆ. ಬಂಧಿತ ಆರೋಪಿ ಹಾಸನ ಜಿಲ್ಲೆ ಬೇಲೂರು ತಾಲೂಕಿನ ಕೊರಟೀಗೆರೆ ಗ್ರಾಮದ ಅರುಣ್ ಕುಮಾರ್, 35 ವರ್ಷ ಅಂತ ಗುರುತಿಸಲಾಗಿದೆ. ಬಂಧಿತನ ಬ್ಯಾಂಕ್ ಖಾತೆಯಲ್ಲಿದ್ದ 1.90 ಲಕ್ಷ ಹಣವನ್ನು ಪೊಲೀಸರು ಫ್ರೀಸ್ ಮಾಡಿದ್ದಾರೆ. ದಾವಣಗೆರೆಯ ಶಾಲಾ ಶಿಕ್ಷಕಿಯ ವಂಚನೆಗೆ ಒಳಗಾಗಿದ್ದಾರೆ. ಇದೇ ಪ್ರಕರಣದಲ್ಲಿ ಭಾಗಿಯಾಗಿರುವ ಇನ್ನೂ ಇಬ್ಬರು ಆರೋಪಿಗಳಿಗಾಗಿ ಪೊಲೀಸರು ಬಲೆ ಬೀಸಿದ್ದಾರೆ. ಫೆಬ್ರವರಿ 5ರಂದು ಶಿಕ್ಷಕಿಗೆ ಅಪರಿಚಿತರಿಂದ ಕರೆ ಬಂದಿತ್ತು. ಕರೆ ಮಾಡಿದವರು ನಿಮ್ಮ ಹೆಸರಿನಲ್ಲಿ ದುಬೈಗೆ ಕಳಿಸಿದ್ದ ಕೊರಿಯರ್ನಲ್ಲಿ ಮಾದಕ ದ್ರವ್ಯ ಪತ್ತೆಯಾಗಿದೆ ಅಂತ ಸುಳ್ಳು ಹೇಳಿ, ಜೊತೆಗೆ ಹವಾಲಾ ಹಣದ ವ್ಯವಹಾರದಲ್ಲಿ ನಿಮ್ಮ ಖಾತೆಯ ವಿವರವನ್ನ ಪತ್ತೆಯಾಗಿವೆ ಅಂತ ಬೆದರಿಸಿದ್ದರು. ಭಯ ಬೀಳಿಸಿದ ಆರೋಪಿಗಳು 22,40,000 ರೂಪಾಯಿ ಹಣವನ್ನು ಶಿಕ್ಷಕಿಯಿಂದ ಖಾತೆಗೆ ವರ್ಗಾಯಿಸಲು ಪ್ರೇರೇಪಿಸಿದ್ದರು. ಈ ಸಂಬಂಧ ದಾವಣಗೆರೆ ಸೆನ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿತ್ತು. ನಂತರ ರಾಜ್ಯ ಸೈಬರ್ ಠಾಣೆ ಪೊಲೀಸರು ತನಿಖೆಯನ್ನು ನಡೆಸಿ ಹಾಸನದಲ್ಲಿ ಅಡಗಿ ಕುಳಿತಿದ್ದ ಅರುಣ್ ಕುಮಾರ್ನನ್ನ ಬಲೆ ಬೀಳಿಸಿದ್ದಾರೆ. ವಂಚಕರು ಸಾಮಾನ್ಯವಾಗಿ ಒಂದು ಬಾರಿ ಹಣದ ಸುಲಿಗೆ ಮಾಡಿದ ನಂತರ ಅದೇ ಮೊಬೈಲ್ ನಂಬರ್ ಅಥವಾ ಆ್ಯಪ್ ಮೂಲಕ ಕರೆ ಮಾಡಿದ ಫೋನನ್ನು ಮರುಬಳಕೆ ಮಾಡೋದಿಲ್ಲ. ಹೀಗೆ ಪ್ರತಿ ಬಾರಿ ಹೊಸ ಸಿಮ್, ಹೊಸ ಆನ್ಲೈನ್ ಆ್ಯಪ್ ಮೂಲಕ ವಂಚನೆ ನಡೆಸುತ್ತಿದ್ದಾರೆ. ಸೈಬರ್ ಕಳ್ಳರಿಂದ ವಂಚನೆಗೊಳಗಾಗದಂತೆ ಸಾರ್ವಜನಿಕರು ಎಚ್ಚರಿಕೆಯಿಂದ ಇರಬೇಕು. ಅಪರಿಚಿತರಿಂದ ಬಂದ ಬೆದರಿಕೆ ಕರೆ, ಸಂದೇಶ ಅಥವಾ ಲಿಂಕ್ಗಳಿಗೆ ತಕ್ಷಣ ಪ್ರತಿಕ್ರಿಯಿಸಬಾರದು ಅಂತ ಪೊಲೀಸರು ಎಚ್ಚರಿಕೆ ನೀಡಿದ್ದಾರೆ.